ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai motivational speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ಈ ನಾಲ್ಕು ಲಕ್ಷಣಗಳು ಇತ್ತು ಅಂತ ಹೇಳಿದ್ರೆ ನಿಮ್ಮ ಅಪೋಸಿಟ್ ಅಲ್ಲಿ ಇದ್ದಂಥವ್ರು ಅಥವಾ ನಿಮ್ಮನ್ನು ಯಾರು ಆ ಕೇವಲವಾಗಿ ನೋಡಿ ಬಿಟ್ಟು ಹೋಗಿದಾರಲ್ಲ, ಅವ್ರು ನಿಮ್ಮನ್ನ ತುಂಬಾ ಮಿಸ್ ಮಾಡ್ಕೋತಿದ್ದಾರೆ ಅಂತ ಅರ್ಥ. ಸೊ ಆ ನಾಲ್ಕು ಲಕ್ಷಣಗಳು ಏನು ಅಂತ ನೋಡೋಣ. ಅದಕ್ಕೆ ನಾವು ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ತರದ ವಿಡಿಯೋಗಳು ಸಿಗುತ್ತೆ. ಅಂಡ್ ಕೊನೆ ತನಕ ನೋಡಿ, ನಿಮ್ಗೆ ಈ ಪಾಯಿಂಟ್ಗಳ ಮೇಲೆ ಏನ್ ಅನ್ಸುತ್ತೆ, ಜೆನ್ಯೂನ್ ಅನ್ಸಿದ್ರೆ ಅನ್ಸಿಕೆನ ಕಮೆಂಟ್ ಮಾಡಿ. ಅಂಡ್ ವಿಡಿಯೋ ಇಷ್ಟ ಆದ್ರೆ ಒಂದೇ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಫಸ್ಟ್ ಪಾಯಿಂಟ್ ನೋಡೋಣ, ಏನಂದ್ರೆ ನೀವು ನಿಮ್ ಕೆಲಸದಲ್ಲಿ ಸಿಕ್ಕಾಪಟ್ಟೆ ಬಿಸಿ ಇರ್ತೀರಿ. ಸೊ ತುಂಬಾ ಬಿಸಿ ಇರ್ತೀರಿ, ಅವ್ರನ್ನ ಮರಿಬೇಕು ಅಂತ ಪ್ರಯತ್ನ ಮಾಡ್ತಿರ್ತೀರಿ, ಅಥವಾ ನಿಮ್ ಕೆಲಸದಲ್ಲಿ ನೀವು ತುಂಬಾ ಏನೋ ಒಂದು ಅಚೀವ್ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರಿ. ಅವ್ರ ಫೋಟೋ ನೋಡಲ್ಲ, ಅವ್ರ ಬಗ್ಗೆ ವಿಚಾರ ಮಾಡಲ್ಲ. ಬಟ್ ಸಡನ್ಲಿ ಎಲ್ಲೋ ಒಂದ್ ಕಡೆಗೆ ನಿಮ್ಗೆ ಅವ್ರ ಬಗ್ಗೆ ಪಾಸಿಟಿವ್ ವೈಬ್ ಬರ್ತಾ ಇರತ್ತೆ ಮೈಂಡ್ ಒಳಗಡೆ. ನೀವು ಬೇಡ ಅಂತ ಎಷ್ಟೇ ಅನ್ಕೊಳ್ತಾ ಇದ್ರು ಕೂಡ ನಿಮ್ ಮನಸ್ಸಿಗೆ ಒಂದು ಪಾಸಿಟಿವ್ ವೈಬ್ ಕನೆಕ್ಟ್ ಆಗ್ತಾ ಇರತ್ತೆ. ಓಕೆ, ಸಮಥಿಂಗ್ ಫೀಲ್ ಅವ್ರ ಬಗ್ಗೆ ಏನೋ ಒಂದು ಅನಿಸ್ತಾ ಇರ್ತಾರಲ್ಲ, ಹಂಡ್ರೆಡ್ ಪರ್ಸೆಂಟು ಒಂದು ಸೈಕಾಲಜಿ ಹೇಳುತ್ತೆ. ಅಪೋಸಿಟ್ ಅಲ್ಲಿ ನಿಮ್ಗೆ ಯಾರ ಬಗ್ಗೆ ತುಂಬಾ ವೈಬ್ ಕನೆಕ್ಟ್ ಆಗ್ತಾ ಇರತ್ತಲ್ಲ, ಅವರೆಲ್ಲ ಒಂದ್ ಕಡೆ ನಿಮ್ ಬಗ್ಗೆ ಅಷ್ಟೇ ಪಾಸಿಟಿವ್ ಆಗಿ ನಿಮ್ಮನ್ನ ಮಿಸ್ ಮಾಡ್ಕೋತಿದ್ದಾರೆ, ನಿಮ್ಮನ್ನ ನೆನಪು ಮಾಡ್ಕೊಂಡಿದ್ದಾರೆ ಅಂತ ಅರ್ಥ. ಸೊ ಅವಾಗ ಮಾತ್ರ ಈ ತರ ಅನ್ಸ್ಲಿಕ್ಕೆ ಸಾಧ್ಯ. Because ನೀವು ಅವ್ರ ಫೋಟೋ ನೋಡಿರಲ್ಲ, ಅಂಡ್ ಅವ್ರ ಬಗ್ಗೆ ವಿಚಾರ ಮಾಡಿರಲ್ಲ, ಅಂಡ್ ಅವ್ರನ್ನ ಏನೋ ಲೈಕ್ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ತಾ ಇರಲ್ಲ, ಎಲ್ಲೂ ನೋಡ್ತಾ ಇರಲ್ಲ. ಬಟ್ ಸ್ಟಿಲ್ ನಿಮಗೆ ಆ ತರ ಅನ್ನಿಸ್ತಾ ಇದ್ರೆ ಅದೆಲ್ಲ ಒಂದ್ ಕಡೆ ಅವ್ರು ನಿಮ್ಮನ್ನ ತುಂಬಾ ಮಿಸ್ ಮಾಡ್ಕೊಳ್ತಿರ್ಬೇಕಾದ್ರೆ ನಿಮ್ಮನ್ನ ಮ್ಯಾನಿಫೆಸ್ಟ್ ಮಾಡ್ತಿದ್ದಾರೆ ಅಂತ ಅರ್ಥ. ಮೊದಲನೇ ಪಾಯಿಂಟ್. ಸೆಕೆಂಡ್ ಪಾಯಿಂಟ್, ನೀವು ಅವ್ರ ಬಗ್ಗೆ ವಿಚಾರ ಮಾಡಿದ್ರು ಕನ್ಸಲ್ ಬರ್ತಿದ್ದಾರೆ ಅನ್ಸಿದ್ರೆ ಅವರು ಮಿಸ್ ಮಾಡ್ಕೋತಿದ್ದಾರೆ ಅಂತ. ನೋಡಿ, ನಾವು ಸಮ್ ಟೈಮ್ಸ್ ಏನ್ ಮಾಡ್ಕೋತೀವಿ, ಸಿಕ್ಕಾಪಟ್ಟೆ ಅನ್ಕೊಂಡ್ ಮಲಗ್ತೀವಿ, ಇವತ್ತು ಇದು ಕನ್ಸು ಬರ್ ಬರ್ಬೇಕು ನಮ್ಗೆ, ಈ ಕನ್ಸು ಬೀಳ್ಬೇಕು ಅಂತ ಅನ್ಕೊಳ್ತೀವಿ. ಬಟ್ ಅವಾಗ ಆ ಕನ್ಸು ಬೀಳ್ತಾ ಇರಲ್ಲ. ಬಟ್ ಏನು ಅನ್ಕೊಳ್ದೇ ಇದ್ರು ಅಥವಾ ಅನ್ಕೊಂಡಿದ್ರು ಕೆಲವರು ನಮ್ ಕನ್ಸಲ್ಲಿ ಬರ್ತಿರ್ತಾರೆ. ಯಾಕೆ ಇದು ಇದು ಯಾಕೆ ಹಂಗಾಗತ್ತೆ ಅಂದ್ರೆ ಟೆಲಿಪ್ಯಾತ್ ಅಂತ ಹೇಳ್ತೀವಿ. ಅಂದ್ರೆ ಲೈಕ್ ಅದು ಮ್ಯಾನಿಫೆಸ್ಟ್ ಮಾಡ್ತಿರ್ತಾರೆ. ಸ್ಟ್ರಾಂಗ್ಲಿ ಯಾರು ಮ್ಯಾನಿಫೆಸ್ಟ್ ಮಾಡ್ತಿರ್ತಾರೆ ಅವ್ರು ಮಾತ್ರ ನಮ್ ಕನ್ಸಲ್ಲಿ ಬರೋಕ್ ಸಾಧ್ಯ. ಅಂದ್ರೆ ನಮ್ಮ ಬಗ್ಗೆ ತುಂಬಾ ಇಂಟ್ರೆಸ್ಟ್ ಕೊಟ್ಟು ಅವ್ರು ತುಂಬಾ ಬ್ಯಾಡ್ಲಿ ನಮ್ಮನ್ನ ಮಿಸ್ ಮಾಡ್ಕೋತಿರ್ತಾರೆ. ಅವಾಗ ಅವ್ರು ತುಂಬಾ ಮ್ಯಾನಿಫೆಸ್ಟ್ ಮಾಡ್ತಿರ್ತಾರೆ ನಮ್ ಬಗ್ಗೆನೆ. ಅದು ಆರಾ ಕನೆಕ್ಟ್ ಆಗುತ್ತೆ, ಬ್ರಹ್ಮಾಂಡ ಕನೆಕ್ಟ್ ಆಗುತ್ತೆ. ಆ ಟೈಮ್ ಅಲ್ಲಿ ನಮ್ಮ ಒಂದು ಕನಸಲ್ಲಿ, ನಮ್ಮ ಒಂದು ಡ್ರೀಮ್ ಅಲ್ಲಿ ಅವ್ರು ಬಂದು ನಮ್ ಜೊತೆ ಕನೆಕ್ಟ್ ಆಗ್ತಾರೆ. ಸೊ ಇದೆಲ್ಲ ಒಂದ್ ಕಡೆ ಸೈಕಾಲಜಿ ಹೇಳುತ್ತೆ. ನಾನು ಇದನ್ನ ಹುಟ್ಟಿಸ್ಕೊಂಡು ಹೇಳ್ತಾ ಇಲ್ಲ, ನಾನೇ ಹುಟ್ಟಿಸ್ಕೊಂಡ್ಬಿಟ್ಟು ಪಾಯಿಂಟ್ ಕೂಡ ಮಾಡಿ ಹೇಳ್ತಾ ಇಲ್ಲ. ಸೊ ಅದು ಹಂಡ್ರೆಡ್ ಪರ್ಸೆಂಟ್ ಅವ್ರು ನಿಮ್ಮನ್ನ ತುಂಬಾ ಮಿಸ್ ಮಾಡ್ಕೊಳ್ತಿರ್ಬೇಕಾದ್ರೆ ಇದೆಲ್ಲ ಲಕ್ಷಣಗಳು ನಿಮ್ಮ ಹತ್ರ ನಿಮಗೆ ಕಾಣ್ತಾ ಇರುತ್ತೆ. ಸೊ ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಅವರು ನಮ್ಮ ಅಕ್ಕಪಕ್ಕದಲ್ಲಿ ಇದ್ದಾರೆ ಅಂತ ಯೋಚಿಸ್ ಈಗ ನೋಡಿ ಎಕ್ಸಾಂಪಲ್, ಕೆಲವರಿಗೆ ಅವ್ರು ನಮ್ಮ ಅಕ್ಕಪಕ್ಕನೇ ಇದ್ದಾರೆ ಅಂತ ಅನಿಸ್ತಾ ಇರತ್ತೆ ನಮ್ಗೆ. ಸೊ ಇದು ಬಹಳ ಕಡಿಮೆ ಜನರಿಗೆ ಆತರ ಅನ್ಸುವಂಥದ್ದು. ಅಕ್ಕ ನಮ್ಮನ್ನ ಎಲ್ಲೋ ಇದ್ದಾರೆ, ಜೊತೆಗೆ ಎಲ್ಲೋ ದೂರದಲ್ಲಿದ್ದಾರೆ, ಆತರ ಫೀಲ್ ಆಗ್ತಿರುತ್ತಲ್ಲ. ಬಟ್ ಅವ್ರ ಬಗ್ಗೆ ನಾವೆಲ್ಲೂ ಯೋಚನೆ ಮಾಡ್ತಿರಲ್ಲ, ಬಟ್ ಆ ಮನ್ಸಿಗೆ ಹಾಗೆ ಅನಿಸ್ತಾ ಇರತ್ತೆ, ಅವ್ರು ಅಲ್ಲಿರ್ಬೋದು, ಇಲ್ಲಿರ್ಬೋದು, ಇಲ್ಲಿರ್ಬೋದು. ಸೊ ಈ ಲಕ್ಷಣಗಳು ಬಂದ್ರು ಕೂಡ ಅವರಲ್ಲಿ ನಿಮ್ಮನ್ನ ತುಂಬಾ ಮಿಸ್ ಮಾಡ್ಕೋತಿರ್ತಾರೆ. ಅದ್ ನೀವ್ ಯಾರನ್ನ ಈಗ ಯಾರು ಯಾರು ನಿಮ್ಮ ಒಂದು ಅಕ್ಕಪಕ್ಕದಲ್ಲಿ ಇದಾರೆ ಅಂತ ಯಾರ ಬಗ್ಗೆ ನೀವ್ ಅನ್ಕೊಳ್ತಿರ್ತೀರಿ, ಸೊ ಅವರೇ ನಿಮ್ಮನ್ನ ಇಲ್ಲಿ ಅಲ್ಲಿ ಇದ್ದಾರೆ ಅಂತ ಫೀಲ್ ಆಗ್ತಿದ್ರೆ, ನಿಮ್ಮ ಬಗ್ಗೆ ಅವರು ಅಲ್ಲಿ ತುಂಬಾ ಮಿಸ್ ಮಾಡ್ಕೊಂಡು ಮ್ಯಾನಿಫೆಸ್ಟ್ ಮಾಡ್ತಿರ್ಬೇಕಾದ್ರೆ ಇದು ನಿಮಗೆ ಈ ತರ ಒಂದು ಫೀಲ್ ಆಗ್ತಾ ಇರತ್ತೆ, ಎಲ್ಲೋ ನಮ್ಮ ಅಕ್ಕದಲ್ಲಿ ಅಕ್ಕಪಕ್ಕದಲ್ಲಿ ಇದ್ದಾರೆ, ಮುಂದಿನ ಓಣಿಲಿದ್ದಾರೆ ಅಥವಾ ಈ ಮನೇಲಿ ಬರ್ತಾರೆ, ಹೋಗ್ಬೇಕಾದ್ರೆ ಎಲ್ಲೆಲ್ಲೋ ಸಿಗ್ತಾರೆ ನಮ್ಗೆ, ಈ ತರ ಫೀಲ್ ಆಗ್ಲಿಕ್ಕೆ ಶುರು ಆಗತ್ತೆ. ಇದು ಟೆಲಿಪಾತ್ ಅಂತ ಹೇಳ್ತೀವಿ. ಆ ಮ್ಯಾನಿಫೆಸ್ಟೇಷನ್ ಮಾಡ್ಬೇಕಾದ್ರೆ ಆರಾಗ ಒಂದು ಕನೆಕ್ಟ್ ಆಗತ್ತೆ. ಬ್ರಹ್ಮಾಂಡ ಅಂತ ಏನಿದೆ ಏನಿದೆ ಬ್ರಹ್ಮಾಂಡ, ಸೊ ಅಲ್ಲಿ ಕನೆಕ್ಟ್ ಆಗ್ಬೇಕಾದ್ರೆ ಸೊ ಅವ್ರೇನ್ ಮ್ಯಾನಿಫೆಸ್ಟ್ ಮಾಡ್ತಾರೆ ಅದು ನಮಗೆ ಬ್ರಹ್ಮಾಂಡ ಕನೆಕ್ಟ್ ಮಾಡಿ ಕಳಿಸ್ಕೊಡುತ್ತಂತೆ. ಸೊ ನಿಮಗೆ ಸಡನ್ಲಿ ಫೀಲ್ ಆಗತ್ತೆ, ನಮ್ಮ ಅಕ್ಕಪಕ್ಕ ಎಲ್ಲೋ ಇದ್ದಾರೆ ಇವರು, ಎಲ್ಲೋ ಇದ್ದಾರೆ, ನಮ್ಗೆ ಕಾಣಿಸ್ಕೊಳ್ತಾರೆ, ಈ ಫೀಲ್ ಆಗ್ತಿರತ್ ನೋಡಿ. ಸೊ ಅದು ಅವಾಗ ಅನ್ಸುವಂಥದ್ದು. ಸೊ ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ನಿಮ್ಮ ಮೇಲೆ ಇಂಟ್ರೆಸ್ಟ್ ತಗೋತಾ ಇದ್ರೆ ಇಂಡೈರೆಕ್ಟ್ ಡೈರೆಕ್ಟ್ ಅವ್ರು ಇಂಟ್ರೆಸ್ಟ್ ತಗೋತಾ ಇರ್ತಾರೆ. ಎಕ್ಸಾಂಪಲ್, ಹಳೆ ಫೋಟೋ, ಈಗ ಉದಾಹರಣೆಗೆ ನಿಮ್ಮ ಹಳೆ ಫೋಟೋ ನೋಡೋದು, ಹಳೆ ಸ್ಟೋರಿ ನೋಡ್ತಾ ಇದ್ರೆ they are very missing badly. ಅಂದ್ರೆ ನಿಮ್ಮನ್ನ ಬ್ಯಾಡ್ಲಿ ತುಂಬಾ ಮಿಸ್ ಮಾಡ್ಕೋತಾ ಇದ್ದಾರೆ. ನಿಮ್ ನಿಮ್ ಬಗ್ಗೆ ಡೈರೆಕ್ಟ್ ಇಂಡೈರೆಕ್ಟ್ ಮಿಸ್ ತಗೊಂಡು ಈಗ ನಿಮ್ಮ ಹಳೆ ಐಡಿನ ಹುಡ್ಕುವಂಥದ್ದು, ಫೇಸ್ಬುಕ್ ಅಲ್ಲಿ ಹಳೆ ಫೋಟೋ ನೋಡುವಂಥದ್ದು, ಅಥವಾ ಅವಾಗ ಅವಾಗ ನಿಮ್ಮ ಡಿ ಪಿನ ಚೆಕ್ ಮಾಡ್ತಾ ಇರುವಂಥದ್ದು, ಇನ್ಸ್ಟಾಗ್ರಾಮ್ ಅಲ್ಲಿ ಕದ್ದು ಮುಚ್ಚಿ ನಿಮ್ ಫೋಟೋಗೆ ಒಂದು ಲೈಕ್ ಮಾಡುವಂಥದ್ದು, ಈ ತರ ಮಾಡ್ತಾ ಇದ್ರೆ ಅವ್ರು ಡೈರೆಕ್ಟ್ ಆಗೋ ಇಂಡೈರೆಕ್ಟ್ ಆಗಿ ಈ ತರ ಮಾಡ್ತಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮನ್ನ ತುಂಬಾ ಮಿಸ್ ಮಾಡ್ಕೋತಿದ್ದಾರೆ ಅಂತ ಅರ್ಥ. ಅಗೇನ್ ಅವ್ರು ನಿಮ್ಮಲ್ಲಿ ತುಂಬಾ ಇಂಟ್ರೆಸ್ಟ್ ಇದ್ದಾರೆ ಅಂತ ನಾವು ಅರ್ಥ. ಈ ನಾಲ್ಕು ಸಿಂಪ್ಟಮ್ಸ್ ನಿಮಗೂ ಆಗ್ತಿದ್ರೆ, ಯಾರೋ ನಿಮ್ಮನ್ನ ತುಂಬಾ ಮಿಸ್ ಮಾಡ್ಕೊಂಡಿರೋರು, ನಿಮಗದು ಫೀಲ್ ಆಗ್ತಿರತ್ತೆ, ಎಸ್ ನಿಜ ಈ ಪಾಯಿಂಟ್ಗಳು ಅಂತ ಅನ್ಸಿದ್ರೆ ನೀವು ಆ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಬಹುದು. ಅಂಡ್ ಯಾರಿಗಾದ್ರೂ ಕೌನ್ಸಿಲಿಂಗ್ ಬೇಕು ಅನ್ಸಿದ್ರೆ ವೆರಿ ಸ್ಮಾಲ್ ಅಮೌಂಟ್ ಫೀಸ್ ಇರುತ್ತೆ ನಮ್ದು, ಒನ್ ಟು ಒನ್ ಕೌನ್ಸಿಲಿಂಗ್ ಮಾಡ್ತೀವಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಅಂಡ್ ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ನಮಸ್ತೆ.